ನಮಸ್ಕಾರ. ಸೊ Kanjan ಆನೆಗೆ ಕಾಲ್ ನೋವಿದೆ, ಅದಕ್ಕೋಸ್ಕರ ಇವತ್ತು ಡೇ 3 ಅಂದ್ರೆ ದಿನ 3 ಬೆಳಗಿನ ವಾಕ್ ನಲ್ಲಿ ಸಹ Kanjan ಕಾಣಿಸ್ಕೊಂಡಿಲ್ಲ. ಇವತ್ತು ಬೆಳಗಿನ ಕೂಡ Kanjan ವಾಕ್ಗೆ ಬಂದಿಲ್ಲ. ಕಾರಣ ಇಷ್ಟೇನೆ, ನೋಡ್ತಾ ಇರ್ಬೋದು. ಅದು ನಿನ್ನೆ ರಾತ್ರಿಯ ವಿಡಿಯೋ ಇದಾಗಿರುತ್ತೆ. ಸೊ Kanjan ಅರಮನೆ ಒಳಗಡೆ ರೆಸ್ಟ್ ಮಾಡ್ತಾ ಇದ್ದಾನೆ. ಆತನಿಗೆ ಕಾಲು ಸ್ವಲ್ಪ ನೋವಾಗಿದೆ, ಜಸ್ಟ್ ಪೇನ್ ಅಷ್ಟೇನೆ, ಬೇರೇನು ಕೂಡ ಇಲ್ಲ. ಅದಕ್ಕೋಸ್ಕರ Kanjan ಆನೆನ ರೆಸ್ಟ್ ಮಾಡಲಿ ಅಂತ ಅರಮನೆಯಲ್ಲೇ ಬಿಟ್ಟಿದ್ದಾರೆ. ಇನ್ನುಳಿದಂತೆ ಬೇರೆ ಎಲ್ಲ 8 ಆನೆಗಳು ಕೂಡ ವಾಕ್ ಇವತ್ತು ಮುಂಜಾನೆ ವಾಕ್ಗೆ ಬಂದಿದ್ದಾವೆ. ನೋಡ್ತಾ ಇರ್ಬೋದು ಆ ಒಂದು ವಿಡಿಯೋನು ಸಹ ನೀವಿಲ್ಲಿ ಕೌಂಟ್ ಮಾಡಬಹುದು. ಕೇವಲ 8 ಆನೆಗಳಿದೆ, 9 ಆನೆಗಳಿಲ್ಲ. Kanjan ಆನೆ ಒಂದು ಮಿಸ್ಸಿಂಗ್. ಸೊ ಡೇ 1 ಅಂದ್ರೆ ಮೊದಲ ದಿವಸ ತಾಲೀಮಿನಲ್ಲಿ ಕಾಲು ನೋವು ಮಾಡ್ಕೊಳ್ಳುತ್ತೆ Kanjan. ಅದಕ್ಕೋಸ್ಕರ ಎರಡನೇ ದಿನ ಕೂಡ ರೆಸ್ಟ್ ಅನ್ನ ಮಾಡ್ತಾ ಇದೆ. ಇವತ್ತು ಮೂರನೇ ದಿನ, ಇವತ್ತು ಕೂಡ ರೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ ನಮ್ಮ ಒಂದು Kanjan ಆನೆ. ಇನ್ನ ಕಂಪ್ಲೀಟ್ ಆಗಿ ಎಲ್ಲಾ ರೀತಿಯ ಒಂದು ಏನಂತಾರೆ ಅದು ಮೆಟಲ್ ಡಿಟೆಕ್ಟರ್ ವಿಶೇಷವಾಗಿ ಒಂದು ಅದನ್ನು ಕೂಡ ಬಳಸ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಆನೆಗಳ ಕಾಲು ಪಾದ ಏನಾದ್ರೂ ಚುಚ್ಕೊಂಡಿದ್ಯಾ ಅಂತ ಒಂದು ಮೆಟಲ್ ಡಿಟೆಕ್ಟರ್ ಮೂಲಕ ಚೆಕ್ ಅನ್ನ ಮಾಡ್ತಾರೆ. ಆ ಒಂದು ಫೋಟೋನ ಸಹ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಈ ಒಂದು ಯಂತ್ರದ ಮೂಲಕ ಏನಾದ್ರೂ ಕಾಲಿಗೆ ಏನಾದ್ರೂ ಮಳೆ ಆಗಿರ್ಬೋದು, ಏನಾದ್ರೂ ಶಾರ್ಪ್ ಐಟಮ್ ಏನಾದ್ರೂ ಚುಚ್ಕೊಂಡಿದ್ಯಾ, ಕಬ್ಬಿಣದ ಐಟಮ್ ಏನಾದ್ರೂ ಚುಚ್ಕೊಂಡಿದ್ಯಾ ಅಂತ ಚೆಕಿಂಗ್ ಅನ್ನ ಮಾಡ್ತಾರೆ ಈ ಒಂದು ಯಂತ್ರದ ಮೂಲಕ. ಸೊ ಈ ಒಂದು ಡಿವೈಸ್ ಅನ್ನ ತಗೊಬಂದು ಇದು ಕೂಡ ಒಂದು ರೀತಿಯಲ್ಲಿ ಒಳ್ಳೆಯ ವಿಚಾರ. ಸೊ ಏನಾದ್ರೂ ತೊಂದರೆ ಆದ್ರೂ ಕೂಡ ಇಮಿಡಿಯೇಟ್ ಗೊತ್ತಾಗ್ಬಿಡುತ್ತೆ. ಒಟ್ಟಿನಲ್ಲಿ Kanjan ಆದಷ್ಟು ಬೇಗ ಹುಷಾರಾಗ್ಲಿ ಎಂಬುದು ಎಲ್ಲರ ಆಸೆ.